ಶಿವ ಶಿವ, ಬಸವಣ್ಣನವರು ನಮ್ಮ ಕಲ್ಯಾಣದ ಮಂತ್ರಿಗಳಾಗಿ ಬಂದಾಗಿನಿಂದ ನಮ್ಮ ಹೊಲೆ ಜಾತಿಯನ್ನ ಉದ್ಧಾರ ಮಾಡಿದರು. ಊರಿನಲ್ಲಿ ಕೆರೆ ಬಾವಿಗಳು ಸಾಕಷ್ಟು ಇದ್ದರು ನೀರು ನೀರು ಅಂತ ಗೋಳಾಡುತ್ತಿರೋ ನಮಗೆ ನೀರನ್ನು ಒದಗಿಸಿಕೊಟ್ರು. ಇನ್ನು ನಮ್ಮನ್ನ ನೋಡಿದ್ರೆ ಮೈಲಿಗೆ, ನಮ್ಮನ್ನ ಮುಟ್ಟಿದ್ರೆ ಮೈಲಿಗೆ ಅಂತ ಹೇಳೋ ಜನರಿಂದ ನಮ್ಮನ್ನ ಮುಟ್ಟಿ ನಮ್ಮ ಮೈಲಿಗೆಯನ್ನ ದೂರ ಮಾಡಿದರು. ಬಸವಣ್ಣನವರಿಂದ ಕಲ್ಯಾಣಕ್ಕೆ ಕೈಲಾಸವಿಳಿದು ಬಂದ ಹಾಗಿದೆ. ಅವರ ಮನೆಯಲ್ಲಿ ನಿತ್ಯವೂ ದಾಸೋಹ. ಅವರ ಮನೆಯ ಬಾಗಿಲಿಗೆ ಬೀಗವೇ ಇಲ್ಲ. ನಿಜಕ್ಕೂ ಅವರನ್ನು ಎಷ್ಟು ಹೊಗಳಿದರೂ ಅದು ಕಡಿಮೆನೇ. ಅವರ ನಾಮ ಸ್ಮರಿಸುತ್ತಾ ಅಂಗಳದ ಕಸವನ್ನು ಗೂಡಿಸುವೆ. ಹೊಡೆಯುವೆ ಓಣಿಯ ಕಸವ ಕಸವ, ಹೊಡೆಯುವೆ ಓಣಿಯ ಕಸವ, ನೆನೆಯುವೆ ನಾಮವ ಬಸವ ಬಸವ, ನೆನೆಯುವೆ ನಾಮವ ಬಸವ ಬಸವ, ಹೊಡೆಯುವೆ ಓಣಿಯ ಕಸವ ಕಸವ, ಹೊಡೆಯುವೆ ಓಣಿಯ ಕಸವ. ಭಂಡಾರಿ ಬಸವ, ಮುಕ್ತಿಯ ತೋರಿಸು ಬಸವ, ಭಕ್ತಿಯ ಭಂಡಾರಿ ಬಸವ, ಮುಕ್ತಿಯ ತೋರಿಸು ಬಸವ, ಹೊಡೆಯುವೆ ಓಣಿಯ ಕಸವ ಕಸವ, ಹೊಡೆಯುವೆ ಓಣಿಯ ಕಸವ.
ಏನು ಮೈಲಿಗೆ ಎಲ್ಲ ಕಾತ್ರಂಡೆ ನಡು ಬೀದಿ ಆತ್. ಯಾರು ಹಾದು ಹೋಗ್ತಾರ ಅನ್ನೋದು ನೋಡ್ದ ಹಂಗ ಕಸ ಹೊಡಿತಿ. ನಾವು ಹೋ ಮುಂಡೆ, ನಾವು ದೊಡ್ಡ ಆಸ್ಥಾನ ವಿದ್ವಾನ್ರು, ದೊಡ್ಡ ಪಂಡಿತರು, ದೊಡ್ಡ ಅಧಿಕಾರಿಗಳು, ಮ್ಯಾಗಿನ ಜಾತಿಯವ್ರು. ನಾವು ನಡು ಬೀದ್ಯಾಗ ಹಾದು ಹೊಂಟ್ರ ನಿನ್ನ ಕಣ್ಣು ಕಾಣಿಸ್ಲಿಲ್ಲ. ಎಲ್ಲ ಕೀಳು ಜಾತಿ, ಅಶುದ್ಧ ಮುಂಡೆ, ಅಪದರಾಣೆ. ನಮ್ಮನ್ನು ಕಂಡ ಅಂಜೆ ದೂರ ಸರಿದು ನಿಂದಿರ್ಬೇಕು. ಹೀಗಿದ್ದ ಮುಟ್ಟಿ ಮೈಲಿಗೆ ಮಾಡಿದ್.
ಇನ್ನೊಮ್ಮೆ ಹಿಂಗಾಗದಂಗ
ಅಯ್ಯೋ.
ಬಾಳ ಎತ್ತರ ತಿಳಿತಿಲ್ಲ.
ಹಾ, ತಿಳಿಯಿತು, ಇರ್ತೀನಿ.
ಹಾ
ಯಾಲಾ ಇವಳ, ಯಾಲಾ ಇವಳ.
ಎಂತ ಹೆಣ್ಣಪ್ಪ, ನೋಡಿದ ಕೂಡಲೇ ಕಣ್ಣು ಹಚ್ಬಿಡ್ತ, ರಕ್ತದಂತ ತುಟಿ, ಸಂಪಿಗೆಯಂತ ಮೂಗು, ಕಮಲದಂತ ಕಣ್ಣು. ಆದ್ರ ಹೊಲಿ ಜಾತಿ ಹೆಣ್ಣು.
ಅಯ್ಯೋ ಅಯ್ಯೋ.
ಇವಳನ್ನ ಯಾರು ಮೈ ಮುಟ್ಟಬಾರ್ದಂದ ಆ ಬ್ರಹ್ಮ ಹೊಲ್ಯಾರ ಮನ್ಯಾಗ ಹುಟ್ಸ್ಯಾನ. ಇಂಥ ಪದ್ಮಿನಿ ಜಾತಿ ಹೆಣ್ಣು ಹುಟ್ಟಬೇಕಾದ್ರ
ಅಯ್ಯೋ.
ಈಕೆ ಜೇರ್ ಕಡ್ತಾ ನಮ್ಮ ಜಾತಿಯಾಗ ಹುಟ್ಟಿದ್ರ ಕಿಡ್ನಾಪ್ ಹಾಕಿ. ಅದಕ್ಕೆ ಈಕಿನ ಹೊಲ್ಯಾರ ಮನ್ಯಾಗ ಹುಟ್ಸ್ಯಾನ ಭಗವಂತ. ಇರ್ಲಿ, ಈಕಿನ ಹೆಂಗಾರ ಮಾಡಿ ಈಕಿನ ಹೊಲ್ಯಾರ ಮನ್ಯಾಗ ಅದಾಳ ಅಂತೇಳಿ ಯಾರು ಮುಟ್ತಿದ್ರ
ಯಾಲಾ ಇವಳ.
ಇವಳನ್ನ ಹೆಂಗಾರ ಮಾಡಿ ಇವ್ರು ಯಾರಿಗೂ ಕಾಣದಂಗ ನಾವು ಮುಟ್ಟಿದ್ರ ಹಾ.
ಓಕೆ.
ಏನೇ ನಿನ್ನ ಹೆಸರೇನು?
ನನ್ನ ಹೆಸರು ಗಂಗಾ.
ಅಯ್ಯೋ ಅಯ್ಯೋ ಗಂಗಾ, ಕಾಟಿ ಗಂಗಾ, ನನ್ನ ಪಾಪ ಎಲ್ಲ ತೊಳೆದವು. ಜಳಕ ಮಾಡಾಕು ಏನೂ ಅಡ್ಡಿಲ್ಲ. ಆಹಾ ಆಹಾ ಪ್ರಿಯೇ.
ಯಾಕ ಮೈ ತಿರುಗ್ತಿತ್ತನ? ಪ್ರಿಯ ಅನ್ನಾಕ ನಿನಗೇನ ಮನ್ಯಾಗ ಹೆಂಡತಿ ಗಿಂಟಿ ಇಲ್ಲ?
ಅದಾಳ ಅದಾಳ, ನಾಲ್ಕು ಮಕ್ಕಳು, ಒಂದು ಏಟು, ಮತ್ತೊಂದು ಮತ್ತೊಂದು ಅದಕ್ಕೆ ಅದಕ್ಕಿಂತ ಮತ್ತೊಂದು ದೊಡ್ಡದು ಇಟ್ಟಿದ್ದು ನಿನ್ನ ಬಿಟ್ಟು ಹೋಗದಂಗ ಬಾರೇ ನನ್ನ ಮೋಹನ.
ಅಯ್ಯೋ.
ಯಾಕ ಹದ್ದು ಬಾಯಿ ಬಹಳ ಉದ್ದದ್ದು ಬಿಡಾಕತ್ತಿ? ಸುಮ್ನ ಹೋಗ್ತಿ ಇಲ್ಲ ಎದ್ದು ಇಲ್ಲ ಆಗ್ಬೇಕನ್ನ ನಿನಗ ಸರಿತ್ನಂಗ ಮದ್ದು.
ಮನೋಹರಿ ಬಿಂಬಾಂಗ ಕುಂಭ ಕುಚೆ ಕಂಬ ಕಂಟೆ ಕಲಕೀರ ವಾಣಿ. ಇದು ಇನ್ನು ಮೇಲೆ ನೀ ಕಸಗೂಡಿಸುವುದೇ ಬೇಡ. ನಾನು ಹೇಳಿದಂತೆ ಕೇಳು. ನಿನ್ನನ್ನು ಚಿನ್ನಾಭರಣದಲ್ಲಿ ಮುಚ್ಚಿ ಬಿಡುವೆ.
ನೀ ಹೇಳ್ದಂಗ ಕೇಳಾಕ ನಾ ಏನು ನಿನ್ನ ಹೆಸರ್ಲಿ ತಾಳಿ ಕಟ್ಟಿಸ್ಕೊಂಡು ಹೆಣ್ತಿ ಅಲ್ಲ. ನನಗೂ ಗಂಡ ಅದಾನ, ನೋಡಿ ಮಾತಾಡು.
ಇರ್ಲೆ ಗಂಡ ಇರ್ಲೆ, ಅವನ ದಾರಿಯೇ ಬೇರೆ, ನಮ್ಮ ದಾರಿಯೇ ಬೇರೆ. ಎತ್ತಲ ಬಾಗಿಲ ಮುಚ್ಚಿ ಬಾಗಿಲ.
ಯಾಕೋ ಮೈ ಮೆತ್ತಗ ಮಾಡಿಸ್ಕೊಳಾಕ ಬಂದಿ ಅಂತ ಕಾಣತ್ತ ನೀನು.
ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಬಾರಿ ನನ್ನ ಮೋಹದ ಮಣಿ.
ಅಯ್ಯೋ.
ಅಯ್ಯಯ್ಯೋ, ಯಾರ ಬರ್ರಿ ಬರ್ರಿ, ನನ್ನ ಮಾನ ಕಾಪಾಡ ಬರ್ರಿ.
ಏ ಬಾಯಿ ಬಿಡಬೇಡಿ, ಯಾರ ಕೇಳಿಗಿಳಾರು?
ಅಯ್ಯಯ್ಯೋ ಬರ್ರಿ ಬರ್ರಿ, ಇವ ನನ್ನ ಮಾನ ಕಳೆಯಕತ್ತಾನ, ಜಲ್ದಿ ಬರ್ರಿ.
ಎಲ್ಲ ಎಲ್ಲ ಗಂಗಾ ಗಂಗಾ
ಏನ್ ನೋಡಾಕತ್ತೀರಿ? ಬರ್ರಿ ಬರ್ರಿ
ಗಂಗಾ ಗಂಗಾ.
ಬರ್ರಿ ಅಣ್ಣಾರ, ಅವರ ಅಕ್ಕರ ಯಾರ ದೌಡ್ ಬರ್ರಿ, ನನ್ನ ಮಾನ ಹಾಳು ಮಾಡಾಕತ್ತಾನ, ಬರ್ರಿ ಅವ್ವ.
ಓಹೋ, ಏನ್ರಿ ಭಟ್ರ ಇದೇನ ಹುಡ್ಕಾಕತ್ತೀರಲ್ಲ?
ಆ ಮಾರಾಯ ಈತ. ಓಹೋ, ಶಾಟ್ರೇನು?
ಹ್ಞೂನ್ರಿ,
ಬನ್ನಿ ಬನ್ನಿ.
ಏನ ಹುಡ್ಕಾಕತ್ತೀರಲ್ರಿ ಭಟ್ರ?
ಏನಿಲ್ಲ ಶಟ್ರ, ಡಬ್ಬಿರಿ ನಾಶಿ ಪುಡಿ ಡಬ್ಬಿ ಕೈಯಾಗಿಂದ ಜಾರಿ ಉರುಳಿ ಹೋಗಿದ್ದೆ, ಹುಡುಕ್ತಿದ್ದೆ.
ಅಯ್ಯೋ.
ನಾಸಿ ಪುಡಿ ಡೇಬ್ರಿ
ಹ್ಞೂನ್ರಿ,
ಎಲ್ರಿ ಭಟ್ರ?
ಇಲ್ಲೇ ರೀ, ಈಟ್ರಾಗ ಕೈಯಾಗಿಂದ ಜಾರಿ ಆ ಕಡೆಗೆ ಉರುಳಿ ಹೋತ.
ಭಟ್ರ ಭಟ್ರ
ಹೇಳ್ರಿ ಶೆಟ್ರ.
ಇತ್ಲಾಗೋತೇನ್ ಇತ್ಲಾಗೋತ್ರಿ ಭಟ್ರ?
ಶಟ್ರ ಅತ್ಲಾಗ ಅಲ್ರಿ, ಎತ್ಲಾಗ ನಿಮ್ಮ ಕಡೆಗೆ ಕೈಯಾಗಿಂದ ಜಾರಿ ಉಳ್ಳಿ ಆ ಕಡೆಗೆ ಹೋತಷ್ಟ.
ಇಲ್ಲ ಬಿಡ್ರಿ, ಇಲ್ಲೇನ್ ಬಿದ್ದಿಲ್ಲ.
ಶಟ್ರ ಆ ಕಡೆ ನಾವು ನೋಡಿವ್ರಿ, ಕೆಲಸ ಆಗಲಿಲ್ಲ.
ಓಹೋ ಭಟ್ರ ಭಟ್ರ,
ಹೇಳ್ರಿ ಶೆಟ್ರ.
ಇವಳು ಹೊಲಿಗೇರಿ ಗಂಗಾ ಅಲ್ಲ?
ಹೌದ್ರಿ, ಹೌದು.
ಅಯ್ಯೋ.
ಭಟ್ರ, ಹೊಲಿಗೇರಿಗೆ ಬಿತ್ತ ನಿಮ್ಮ ಹದ್ದಿನ ಕಣ್ಣ.
ಏ ಹೊಲಿಗೇರ್ಗಾತ ಹಾದು ಹೋಗ್ತೀನ್ರಿ.
ಹ್ಞೂನ್ರಿ.
ಡಬ್ರಿ ಕೈಯಾಗಿಂದ ಜಾರಿ ಮಾಸಿ ಪುಡಿ ಡಬ್ಬಿ ಆ ಕಡೆಗೆ ಒಳ್ಳೆ ಹೋತ ಅಷ್ಟ.
ಯಾಲಾ ಇವಳ.
ನೀವೇನ ಹೋದಂಗ ಕಾಣುದಿಲ್ರಿ ಹಂಗಾರ.
ಎಲ್ಲ ಬಿಡ್ರಿ.
ಯಾಕ್ರಿ ಭಟ್ರ, ಹೇಳೇನು?
ಏ ನಡಿ ನಡಿ, ನನ್ನ ಕೆಲಸ ಮಾಡೋಗ.
ಹಾ. ಹೌದಲ್ಲ?
ಭಟ್ರ ಭಟ್ರ, ಅದೇನ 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 ಹೇಳ್ತೇನಿ ಅಂತಾಳಲ್ರಿ.
ಹೇಳ್ರಿ ಶೆಟ್ರ. ಶೆಟ್ರ, ಅದ ಡಬ್ಬಿ ಸೋದ್ರಿ ಇಲ್ಲೇ ಬೆತ್ತು ಅಂತಾಳ.
ಏ, ನಾ ಏನು ಬಿಡೋವಾಕಿನ ಅಲ್ಲ, ಹೋಗ್ಲಿ ಇದೊಂದು ಸಾರಿ ಅಂತ ಸುಮ್ಮನೆ ಬಿಟ್ಟಿನಿ. ಆ, ಆ.
ಭಟ್ರ,
ಹೇಳ್ರಿ ಶೆಟ್ರ.
ಅದೇನೋ ಹೇಳ್ತೇನಿ ಅಂತಾಳಲ್ರಿ. ಹುಚ್ಚಿನ ರೀ ಮತ್ತಿಕಿ ಹುಚ್ಚಿನ.
ಹೋತ್ರಿ ಹೋತ್ರಿ.
ಆ, ಹುಚ್ಚಿ ಹೇಳಿದ್ರಿ ಎಲ್ಲ ನಿಚ್ಚಳಾಗ ಹೋಗುತ್ ನೋಡಿ ನಿಂದ.
ಭಟ್ರ ಭಟ್ರ,
ಹೇಳ್ರಿ ಶೆಟ್ರ.
ಅಯ್ಯೋ.
ಹೋಗ್ಲಿ ಬಿಡ್ರಿಪ್ಪ. ನಿಮ್ಮದ್ ನಿಮಗ ರಗಡ, ನಮ್ಮದ್ ನಮಗ ರಗಡ, ಇವ್ರದ್ ಇವ್ರಿಗೆ ರಗಡ, ಅವ್ರದ್ ಅವ್ರಿಗೆ ರಗಡ.
ಹೌದ್ರಿ ಶೆಟ್ರ, ಹೌದು ಹೌದು.
ಇರುವಲ್ಲ ಯಾಕ? ಮೊನ್ನೆ ಮೊನ್ನೆ ನಾವು ನೀವು ಕೂಡಿಕೊಂಡ ಮಾತಾಡಿದ್ದ ವಿಷಯ ಏನಾತ್ರಿ ಭಟ್ರ, ಏನಾತ?
ಹೌದ್ರಿ. ಶೆಟ್ರ, ಅದು ಇನ್ನೂ ಹಾಗೇ ಇಲ್ಲ.
ಅಯ್ಯೋ.
ಅದನ್ನ ಅಲ್ಲೇ ಅಲ್ಲೇ ರೀ ಮನ್ಯಾಗ ಮಾತಾಡೋಣ ರೀ.
ಅಯ್ಯೋ ಅಯ್ಯೋ.
ಇಲ್ಲೇನು ಬ್ಯಾಡ ಅಂತೀರಿ ಹಂಗಾರ?
ಇಲ್ಲಿ ಬ್ಯಾಡ ನಡ್ರಿ.
ಗೊತ್ತಾತ್ ಹೊಡ್ರಿಪ್ಪ. ತೊಣಸೆಣದಾರಿ ಹಿಡದ್ ಹೊಡದಂಗ ಚಕಡಿ. ನಿಮ್ಮ ಬೆಸಿಗೆ ನಮಗ್ ಗೊತ್ತೈತ್ರಿ ಭಟ್ರ.
ಗಂಗಾ, ನಾಯಿನ ನಾಯಿನ
ಎಟ್ಟ ನಲಗ್ತೀಯ?
ಬರ್ಲ?
ಮತ್ತ್ಯಾಕ ಬರ್ತಿ?
ನಾ ಬರ್ಲ?
ಪಾರ್ಸಿ ಹೊಡಗಿಡ್ದಿತ್ತು.
ಬರ್ಲೆ.
ಮತ್ತೇನೆ ಬರ್ತೀಯ ಅಂತೀಯ? ಹಾಳಾಗ್ ಹೋಗತ್ತಾಗ ಬರ್ತಾನ. ನನಗ್ ನೋಡ್ರಿ ಒಂದು ಎಟ್ಟರ ಮುರ್ಕ ಮಾಡ್ತಾನ ಹೆಣ್ಣಿ ನೋಡಿದ್ಕೊಳ್ಳೇನ. ನೋಡಿದ್ರ ಮೇಲಿನ ಜಾತಿಯವರ ನೀತಿ ನಡ್ತಿನ, ಪರಸ್ತ್ರೀಯರ ಮೇಲೆ ಇವರ ಕಣ್ಣು. ಹೊಲೆಯಾರಂತ ಹೊಲೆಯಾರು ನಮಗಂತಾರ ಇವರು. ಮತ್ತ ಮ್ಯಾಲೆ ನಾವು ಉಚ್ಚ ಕುಲದವರು, ಆಸ್ಥಾನ ಪಂಡಿತರು ಅಂತ ಜಂಬ ಕೊಚ್ಕೊಳ್ತಾರ. ಮೆಚ್ಕೊಳ್ಬೇಕು ಇಂಥವ್ರ ಗುಣಾನ. ಆದ್ರೂ ಮೊನ್ನೆ ನಮ್ಮ ಬಸವಣ್ಣನವರು ನಮ್ಮ ಕೇರಿಗೆ ಬಂದಾಗ ಏನೇನೋ ಉಪದೇಶ ಮಾಡಿದ್ರು. ಶಿವಶರಣ ಹಳ್ಳನವರ ಮನೆಯಲ್ಲಿ ಏನೇನೋ ಮಾತನ್ನ ಹೇಳಿದ್ರು. ನೀವೆಲ್ರೂ ಸೇರಿ ನಮ್ಮ ಮನೆಗೆ ಬಂದ್ರ ನಿಮಗ ಲಿಂಗವನ್ನ ಕಟ್ತೀವಿ, ನಿಮಗೆ ದೀಕ್ಷಾ ಕೊಡ್ತೀವಿ ಅಂತ ಹೇಳಿದ್ರು. ಹೌದು, ಇದೇನು ಮಾತಾಡೋಷ್ಟ್ರಲ್ಲಿ ಹರಳೈನವರು ಈ ಕಡೆನೆ ಬರಾಕತ್ತಾರ, ಬರ್ಲಿ.
ಶ್ರೀ ಗುರು ಬಸವ ಜ್ಞಾನ ಬಸವ, ಶ್ರೀ ಗುರು ಬಸವ. ತಂದೆ ತಾಯಿ ನೀನೇ ಬಸವ, ತಂದೆ ತಾಯಿ ನೀನೇ ಬಸವ, ಜ್ಞಾನ ಬಸವ, ಶ್ರೀ ಗುರು ಬಸವ. ತಂದೆ ತಾಯಿ ನೀನೇ ಬಸವ, ತಂದೆ ತಾಯಿ ನೀನೇ ಬಸವ, ಬಂಧನ ಹರಿದವ ಶ್ರೀ ಗುರು ಬಸವ, ಬಂಧನ ಹರಿದವ ಶ್ರೀ ಗುರು ಬಸವ, ಜ್ಞಾನ ಬಸವ, ಶ್ರೀ ಗುರು ಬಸವ, ಜ್ಞಾನ ಬಸವ, ಜ್ಞಾನ ಬಸವ, ಜ್ಞಾನ ಬಸವ, ಶ್ರೀ ಗುರು ಬಸವ.
ಬಂಧುಗಳೇ, ಭಕ್ತಿ ಭಾಂಡಾರಿ ಬಸವಣ್ಣನವರು ಎಂಥ ಪುಣ್ಯಮೂರ್ತಿಗಳು. ಈ ನರಲೋಕವನ್ನು ಹರಲೋಕವನ್ನಾಗಿ ಮಾಡಲು ಅವತರಿಸಿದ ಶಿವನ ಅವತಾರ. ನಾನು ಹೆಚ್ಚು, ನಾನು ಹೆಚ್ಚು, ನೀನು ಹೆಚ್ಚು ಎಂದು ಬಡಿದಾಡುತ್ತಿರುವ ಈ ಕುಲಾಭಿಮಾನಿಗಳಿಗೆ ಮಾನವ ಧರ್ಮ ಒಂದೇ ಎಂದು ಸಮತತ್ವವನ್ನು ಸಾರುವುದಕ್ಕಾಗಿ ಅವತರಿಸಿದ ಸಮತಾವಾದಿ ದಿವ್ಯ ಪುರುಷರವರು.
ಇದರಂತೆ ಜಗತ್ತಿನಲ್ಲಿ ಒಂದೇ ಧರ್ಮ, ಒಬ್ಬನೇ ದೇವರೆಂದು ಸರ್ವ ಧರ್ಮವನ್ನು ಒಂದುಗೂಡಿಸಿ ಸರ್ವರಿಗೆ ಮುಕ್ತಿ ಮಾರ್ಗವನ್ನು ತೋರಿಸುವಂತ ಮಹಾನು ಮಹಾನು ವಿಭೂತಿಗಳವರು. ಹೊಲೆಯ ಹಾರುವರೆ ಎಂಬ ಭೇದವನ್ನು ಅಳಿಸಿ ಮೇಲು ಕೀಳೆಂಬ ಕಲ್ಪನೆಯನ್ನು ಕಿತ್ತು ಹಾಕಿ ಕುಲ ಜಾತಿಗಳು ಕಲ್ಪಿತ ಎನ್ನುವ ಮಹಾನುಭಾವಿಗಳವರು ನಮಗೆ ಸತ್ಯ ಅಹಿಂಸೆಯನ್ನು ಬೋಧಿಸಿ ನಮ್ಮನ್ನು ಮನುಷ್ಯನನ್ನಾಗಿ ಮಾಡಿದ್ದಾರೆ. ಈ ಜಗತ್ತಿನ ಡೊಂಬಾಚಾರವನ್ನು ಕಂಡು, ಈ ಜಗತ್ತಿನ ಡೊಂಬಾಚಾರವನ್ನು ಕಂಡು ಅಣ್ಣ ಬಸವಣ್ಣನವರು ಏನನ್ನುತ್ತಾರೆ? ಕುಂಬಳಕಾಯಿಗೆ ಕಬ್ಬಿಣದ ಪೆಟ್ಟು ಕೊಟ್ಟರೆ, ಕುಂಬಳಕಾಯಿಗೆ ಕಬ್ಬಿಣದ ಪೆಟ್ಟು ಕೊಟ್ಟರೆ ಕೊಳೆಯುವುದಲ್ಲದೆ ಬಲುವಾಗ ಬಲ್ಲದೆ, ಕೊಳೆಯುವುದಲ್ಲದೆ ಬಲುವಾಗಬಹುದೇ? ಕುಂಬಳಕಾಯಿಗೆ ಕಬ್ಬಿಣದ ಪೆಟ್ಟು ಕೊಟ್ಟರೆ, ಕುಂಬಳಕಾಯಿಗೆ ಕಬ್ಬಿಣದ ಪೆಟ್ಟು ಕೊಟ್ಟರೆ ಕೊಳೆಯುವುದಲ್ಲದೆ ಬಲುವಾಗ ಬಲ್ಲದೆ ಕುಂಬಳಕಾಯಿಗೆ. ಅಳಿಮನದವಗೆ ಶಿವದೀಕ್ಷೆ ಕೊಟ್ಟರೆ, ಅಳಿಮನದವಗೆ ಶಿವದೀಕ್ಷೆ ಕೊಟ್ಟರೆ, ಭಕ್ತಿಯಂತಿಹುದೋ ಮುನ್ನಿನಂತೆ, ಭಕ್ತಿಯಂತಿಹುದೋ ಮುನ್ನಿನಂತೆ. ಕುಂಬಳಕಾಯಿಗೆ ಕಬ್ಬಿಣದ ಕಟ್ಟು ಕೊಟ್ಟರೆ, ಕುಂಬಳಕಾಯಿಗೆ ಕಬ್ಬಿಣದ ಕಟ್ಟು ಕೊಟ್ಟರೆ ಕೊಳೆಯುವುದಲ್ಲದೆ ಬಲುವಾಗ ಬಲ್ಲದೆ ಕುಂಬಳಕಾಯಿಗೆ. ಕೂಡಲ ಸಂಗಮ ಮಾನಹೀನರ, ಕೂಡಲ ಸಂಗಮ ಮಾನಹೀನರ, ಮೀಸಲು ಕಾಯ್ದಿರಿಸಿದಂತಯ್ಯ, ಮೀಸಲು ಕಾಯ್ದಿರಿಸಿದಂತಯ್ಯ. ಕುಂಬಳಕಾಯಿಗೆ ಕಬ್ಬಿಣದ ಕಟ್ಟು ಕೊಟ್ಟರೆ, ಕಾಯಿದೆ ಕಬ್ಬಿಣದ ಕಟ್ಟು ಕೊಟ್ಟರೆ ಕೊಳೆಯುವುದಲ್ಲದೆ ಬಲುವಾಗ ಬಲ್ಲದೆ, ಕೊಳೆಯುವುದಲ್ಲದೆ ಬಲುವಾಗ ಬಹುದೇ. ಕುಂಬಳಕಾಯಿದೆ ಕುಂಬಳಕಾಯಿದೆ ಕುಂಬಳಕಾಯಿದೆ. ಆ ಮಹಾತ್ಮರು ಹೀಗೆ ನುಡಿದು, ಆ ಮಹಾತ್ಮರು ಹೀಗೆ ನುಡಿದು ನಮಗೆ ಸತ್ಯ ಮಿಥ್ಯೆಗಳ ಸ್ವರೂಪವನ್ನು ತಿಳಿಸಿದ್ದಾರೆ.
ಹಲೋ.
ಅವರ ನಡೆಯಲ್ಲಿ ನೀತಿ ಇದೆ, ನುಡಿಯಲ್ಲಿ ಪ್ರೀತಿ ಇದೆ. ಅವರ ಜೀವನವು ನಮಗೆ ಆದರ್ಶವಾಗಿದೆ. ಅದು ಬಂಧುಗಳೇ, ಮಹಾತ್ಮರಾದ ಬಸವಣ್ಣನವರು ದರ್ಬಾರದ ಕೆಲಸವನ್ನು ಮುಗಿಸಿಕೊಂಡು ಇದೇ ಮಾರ್ಗವಾಗಿ ಬರುತ್ತಿರುವರು. ಆಹಾ ಆಹಾ, ನಾವು ಮಾಡಿದ ಪುಣ್ಯವೇ ನಮ್ಮೆದುರು ಬರುತ್ತಿರುವುದು.
ಶಿವರೂಪ ಬಸವ ಭುವಿಯ ಶಿವ, ಅಣ್ಣ ಬಾರೋ ಬಸವ ಬಾರೋ, ಅಣ್ಣ ಬಾರೋ ಬಸವ ಬಾರೋ. ಶಿವರೂಪ ಬಸವ ಭುವಿಯ ಶಿವ, ಅಣ್ಣ ಬಾರೋ ಬಸವ ಬಾರೋ, ಅಣ್ಣ ಬಾರೋ ಬಸವ ಬಾರೋ. ನಿಗಮಾಗಮಗಳ ಯೋಗವನರಿದು ಭೋಗ ಭಾಗ್ಯಗಳ ಮೋಹವ ತೊರೆದು, ನಿಗಮಾಗಮಗಳ ಯೋಗವನರಿದು ಭೋಗ ಭಾಗ್ಯಗಳ ಮೋಹವ ತೊರೆದು, ತೋರಿಸೋ ದೇವ ಚಿರಸುಖ ಭಾವ, ತೋರಿಸೋ ದೇವ ಚಿರಸುಖ ಭಾವ, ಚಿರಸುಖ ಭಾವ. ಅನ್ನ ಬಾರೋ ಬಸವ ಬಾರೋ, ಅನ್ನ ಬಾರೋ ಬಸವ ಬಾರೋ. ಕಲ್ಯಾಣಪುರ ಶಿವ ವಲ್ಲಭನೇ ಭವ ಸಾಗರ ದಾಟಿಸೋ ಶ್ರೇಷ್ಠ ಸೋಪತಗಳ. ಕಲ್ಯಾಣಪುರ ಶಿವ ವಲ್ಲಭನೇ ಭವ ಸಾಗರ ದಾಟಿಸೋ ಶ್ರೇಷ್ಠ ಸಪಥಗಳ. ಕೂಡಲ ಸಂಗನ ಶರಣರ ಬೆರೆತು, ಕೂಡಲ ಸಂಗನ ಶರಣರ ಬೆರೆತು, ಶರಣರ ಬೆರೆತು ಅಣ್ಣ ಬಾರೋ ಬಸವ ಬಾರೋ, ಅಣ್ಣ ಬಾರೋ ಬಸವ ಬಾರೋ, ಶಿವರೂಪ ಬಸವ ಭುವಿಯ ಶಿವ, ಅಣ್ಣ ಬಾರೋ ಬಸವ ಬಾರೋ, ಅಣ್ಣ ಬಾರೋ, ಅಣ್ಣ ಬಾರೋ ಬಸವ ಬಾರೋ.
ಮಹಾತ್ಮರಾದ ಬಸವಣ್ಣನವರಿಗೆ ಮಹಾತ್ಮರಾದ ಬಸವಣ್ಣನವರಿಗೆ ಭಕ್ತಿ ಭಂಡಾರಿ ಬಸವಣ್ಣನವರಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಭಕ್ತರ ಬಂಧುವೆ, ಶರಣೆಂಬೆ ಬಸವೇಶ.
ಶರಣು ಶರಣಾರ್ಥಿ ಶಿವಶರಣ ಹರಳಯ್ಯನವರಿಗೆ, ಶರಣು ಶರಣಾರ್ಥಿ ಶಿವಶರಣ ಹರಳಯ್ಯನವರಿಗೆ ಶರಣು ತಾಯಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಕೆಟ್ಟ ಬಸವೇಶ
ರೇ
ನಾನೊಮ್ಮೆ ಶರಣಂದೆ, ನಾನೊಮ್ಮೆ ಶರಣಂದರೆ ಶರಣು ಶರಣಾರ್ಥಿ ಎಂದು ನನಗಿಂತ ಶರಣು ಹೇಳಿ ನನ್ನನ್ನು ಪಾಪ ಕೂಪದಲ್ಲಿ ನೂಕಿದೆಯ ತಂದೆ. ಬಸವೇಶ.
ಈ ಭಾರವನ್ನು ಹೇಗೆ ಹೊತ್ತುಕೊಳ್ಳಲಿ? ಈ ಪಾಪವನ್ನು ಹೇಗೆ ಕಳೆದುಕೊಳ್ಳಲಿ? ನಾನೆಲ್ಲಿ ಹೋಗಲಿ? ಏನು ಮಾಡಲಿ? ಯಾರ ಮೊರೆಯ ಹೋಗಲಿ? ತಾಯಿಯನ್ನು ಕಳೆದುಕೊಂಡ ಗೋವಿನ ಕರುವಿನಂತೆ ಬಳಲುತ್ತಿರುವ ನನಗೆ ಹಾದಿಯನ್ನು ತೋರಿಸುವವರು ಯಾರು? ಈ ಪಾಪ ಕ್ಷಾಲನೆಗಾಗಿ, ಈ ಪಾಪ ಕ್ಷಾಲನೆಗಾಗಿ ನನಗೆ ಯಾವ ಪ್ರಾಯಶ್ಚಿತ್ತ?
ಸಾನಿದ ಪ ಮದ ಮಗರೆ ಘರೆ ಘರೆ ಸಾ.
ಬಸವೇಶ, ಬಸವಣ್ಣ, ಬಸವ ತಂದೆ,
ಹಾ ಆ
ಇದನ್ನೇನು ಮಾಡಿದಿರಿ? ಇದನ್ನೇನು ಮಾಡಿದಿರಿ ನೀವು ನನಗೆ, ಈ ಪಾಮರನಿಗೆ,
ರೇ
ಈ ಹೀನ ಕುಲ ಜನನಿಗೆ?
ಆ
ಬಸವೇಶ, ಬಸವಣ್ಣ, ಬಸವ ತಂದೆ,
ಎಂತಾಯ್ತು ಈ ಬಾಳು, ಎನ್ನ ಜೀವವೇ ಗೋಳು.
ಬಸವೇಶ,
ಎಂತಾಯ್ತು ಈ ಬಾಳು, ಎನ್ನ ಜೀವವೇ ಗೋಳು. ನೆಲೆಯಿಲ್ಲ ಬೆಲೆ ಇಲ್ಲ, ಬದುಕಿನಲ್ಲಿ ಸುಖವಿಲ್ಲ. ಎಂತಾಯ್ತು ಈ ಬಾಳು, ಎನ್ನ ಜೀವವೇ ಗೋಳು.
ಬಸವಣ್ಣ, ಬಸವ ತಂದೆ, ಅಯ್ಯೋ
ನೆನೆ ನೆನೆದು ಕಾದಿರುವೆ ಶವದಿ ನಿನ್ನಯ ನಾಮ. ನೆನೆ ನೆನೆದು ಕಾದಿರುವೆ ಶವದಿ ನಿನ್ನಯ ನಾಮ. ಮರುಕವಿರಸಿ ಕಾಯೋ ಹೇ ದೇವ ಮಹಾದೇವ.
ಬಸವೇಶ,
ಮರುಕವಿರಸಿ ಕಾಯೋ ಹೇ ದೇವ ಮಹಾದೇವ, ಎಂದಾಯ್ತು ಈ ಬಾಳು, ಎನ್ನ ಜೀವವೇ ಗೋಳು, ಎನ್ನ ಜೀವವೇ ಗೋಳು,
ಬಸವಣ್ಣ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಗೋಳು.